ಬಂಧುಗಳೇ ಈ ನಮ್ಮ ದಲಿತರ ಸಂಘಟನೆಗಳಲ್ಲಿ ಒಂದಷ್ಟು ದಲಿತ ಸಂಘಟನೆಗಳು ಸಮಾಜಕ್ಕೆ ಒಳ್ಳೆಯ ದಾರಿ ತೋರಿಸುವಂತಹ ಒಂದು ಹೋರಾಟಗಳನ್ನ ಮಾಡ್ತಾರೆ ಒಂದು ಸಂವಿಧಾನನ ಎತ್ತಿಳಿಯುವಂತಹ ಒಂದು ಕೆಲಸಗಳನ್ನ ಮಾಡ್ತಾರೆ ಅವ್ರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ ಆದರೆ ನಿನ್ನೆ ನಡೆದಿರ್ತಕ್ಕಂಥ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಒಂದು ಸಂಘಟನೆ ಏನೋ ಮಾಡಲು ಹೋಗಿ ಏನೋ ಮಾಡಿದೆ ಅನ್ನೋವಂಥ ಒಂದು ವಿಷಯದಿಂದ ನೆನಪಾಗುತ್ತೆ ಇಂಥ ನಾನಾಯಕ್ ಆಗಿರ್ತಕ್ಕಂಥವ್ರನ್ನ ದಯವಿಟ್ಟು ನಿಜವಾದ ದಲಿತ ಸಂಘಟನೆಯ ಮುಖಂಡರು ಇಂಥವ್ರನ್ನೆಲ್ಲ ಆಚೆ ಇಡಬೇಕು ಯಾಕೆಂತಂದರೆ ಇವರು ಮಾಡಬೇಕಾಗಿರ್ತಕ್ಕಂಥ ಹೋರಾಟ ಏನು ಇವ್ರು ಹೋಗಿ ಮಾಡಿರ್ತಕ್ಕಂಥ ಕೆಲಸ ಕೆಲಸ ಏನು ಈ ದಿನ ಅಂಬೇಡ್ಕರ್ ರವರ ವಿರುದ್ಧ ಮಾತಾಡ್ತೀವಿ ಅಂಬೇಡ್ಕರ್ ಅವರ ವಿರುದ್ಧವಾಗಿ ಮಾತಾಡಿದ್ದಾರೆ ಅಂತೇಳಿ ಅಮಿತ್ ಶಾ ರವರ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೆ ನೀವು ಹೋಗಿದ್ರೆ ಸಂತೋಷ ಮಾಡಿ ಆದರೆ ಅಮಿತ್ ಶಾರವ್ರು ಮಾತಾಡಿರುವಂತ ವಾಕ್ಯ ಸಂಭಾಷಣೆ ಏನು ಅನ್ನೋದು ಒಂದಷ್ಟು ಓಕೆ ಇರ್ಲಿ ನಿಮ್ಮ ನಿಮ್ಮ ಮನಸ್ಸಿಗೆ ಅಮಿತ್ ಅವರು ಅಂಬೇಡ್ಕರ್ ಅವ್ರ ವಿರುದ್ಧವಾಗಿಯೇ ಮಾತಾಡಿದ್ದಾರೆ ಅಂತಲೇ ಇಟ್ಕೊಳ್ಳಿ ಆದರೆ ನೀವು ಮಾಡಿರ್ತಕ್ಕಂಥ ಕೆಲಸ ಏನು ನೆನ್ನೆ ಕೋಲಾರ ಜಿಲ್ಲೆಯಲ್ಲಿ ಸಂವಿಧಾನವನ್ನು ಬರೆದಿರ್ಕ ಬರೆದಿರ್ತಕ್ಕಂಥ ಅಂಬೇಡ್ಕರ್ ಅವರು ಅದೇ ಸಂವಿಧಾನದಲ್ಲಿ ಅಂದರೆ ಕೋರ್ಟಲ್ಲಿ ಕೋರ್ಟ್ಗಳಲ್ಲಿ ಯಾರಾದರೂ ಅಪರಾಧಿಗಳು ನಿರಪರಾಧಿಗಳು ಅಂತೇಳಿ ಹೋಗಿ ನಿಂತ್ಕೊಂಡು ಪ್ರಮಾಣ ಮಾಡುವಂಥ ಏಕೈಕ ಒಂದು ಬುಕ್ ಅಂತಂದರೆ ಅದು ಭಗವದ್ಗೀತೆ ಆ ಒಂದು ಭಗವದ್ಗೀತೆ ಮೇಲೆ ಪ್ರಮಾಣ ಮಾಡಿ ನಾವು ನಿಜನೇ ಹೇಳ್ತೀವಿ ಅಂತೇಳಿ ಆ ಕೋರ್ಟಲ್ಲೇ ನಾವು ಭಗವದ್ಗೀತೆನ ನಾವು ನಂಬಿ ನಾವು ನಿಜಾಂಶಗಳನ್ನ ಹೇಳುವಂಥದ್ದು ಅದೇ ಭಗವದ್ಗೀತೆಯಲ್ಲಿ ಬರುವಂಥ ಸಾರ ಗೀತಾ ಸಾರ ಆ ಒಂದು ಗೀತಾ ಸಾರನ ನೀವು ಪ್ರತಿಭಟನೆ ಮಾಡಬೇಕು ಅಂತೇಳಿ ಓದೋರು ಆ ಗೀತಾ ಸರನ ಹರಿದು ಬಿಸಾಕ್ತೀರ ಅಂತಂದರೆ ಕೋಲಾರನ ಡಿ ಡಿ ಪಿ ಕಚೇರಿಯಲ್ಲಿ ನಿಮ್ಗೆ ಏನಾದರೂ ಒಂದಷ್ಟು ಜ್ಞಾನ ಬುದ್ಧಿ ಏನಾದರೂ ಇದೆಯಾ ಅಲ್ಲ ಇವತ್ತು ಹಿಂದುಗಳಿಗೆ ಮುಸ್ಲಿಮ್ರು ವಿರುದ್ಧ ಅಂತೇಳಿ ನಾವು ಅನ್ಕೊಳ್ತಾ ಇದ್ರೆ ನಿಮ್ಮತ್ತ ನಾನು ಲೀಡರ್ಸ್ ಇದ್ದೀರಲ್ಲ ಎಂತ ಇಂಥ ನಿಮ್ಮ ಡಿ ಎಸ್ ಸಂಘಟನೆಗಳಲ್ಲಿ ದಲಿತ ಸಂಘಟನೆಗಳಲ್ಲಿ ಎಂತೆ ಎಂಥ ಲೀಡರ್ಸ್ ಇದ್ದಾರೆ ಅವ್ರ ಹತ್ರ ನೀವು ಕಲೀರಿ ಅವ್ರ ಹತ್ರ ಕಲಿತು ಯಾವ ರೀತಿಯಲ್ಲಿ ಹೋರಾಟ ಮಾಡಬೇಕು ಯಾವ ಮಾರ್ಗದರ್ಶನದಲ್ಲಿ ನಾವು ಹೋಗಬೇಕು ಅಂತೇಳಿ ಫಸ್ಟ್ ಅವ್ರನ್ನ ತಿಳ್ಕೊಂಡು ಮತ್ತೆ ಪ್ರತಿಭಟನೆಗಳು ಮಾಡೋದಕ್ಕೆ ಹೋರಾಟ ಮಾಡೋದಕ್ಕೆ ಬರಬೇಕು ಅದು ಬಿಟ್ಟು ಹಿಂದುಗಳಿಗೆ ಮನಸ್ಸಿಗೆ ನೋವಾಗುವ ರೀತಿಯಲ್ಲಿ ನಡ್ತೋ ನಡೆಯುವಂಥ ಕೆಲಸ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಾವಂತೂ ಸುಮ್ಮನೆ ಕೂರೋದಿಲ್ಲ ಈಗಾಗಲೇ ಅವ್ರನ್ನ ಬಂಧಿಸಬೇಕು ಅವ್ರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು ಅಂತ ಈ ಒಂದು ಸಮಯದಲ್ಲಿ ನಾನು ಹೇಳೋದಕ್ಕೆ ನಾನು ಇದ್ದೀನಿ ಯಾವುದೇ ಕಾರಣಕ್ಕೂ ಹಿಂದೂಗಳ ಹಿಂದುಗಳಿಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ಇದಕ್ಕೆ ಅಡಚರಣೆ ಉಂಟು ಮಾಡಿದ್ದಲ್ಲಿ ನಾವು ಸುಮ್ಮನೆ ಕೈಗೆ ಬಳೆ ಹಾಕೊಂಡು ಕೂರುವಂಥ ಅಂತ ಇದು ಎರಡು ಸಾವಿರದ ಇಪ್ಪತ್ತೈದರ ಹಿಂದೂಗಳು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಭಾರತ್ ಮಾತೆ ಹರೇ ಕೃಷ್ಣ ಹರೇ ಕೃಷ್ಣ